Hi everyone, welcome back to my YouTube channel.
ಅಲ್ಲಿ ಎಷ್ಟಿದ್ರೆ ಇಪ್ಪತ್ತು ರೂಪಾಯಿ
ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಮ್ಮಮ್ಮ ಎಲ್ರಿಗೂ ಕಲ್ಲಂಗಡಿ ಕಟ್ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಅಮ್ಮ ಏನು ಗೊತ್ತಾ, ಒಂದು ಕಲ್ಲಂಗಡಿಲಿ ಇವಾಗ ಒಂದು ನ್ಯೂಸ್ಗಳು ಬರ್ತಾಯಿತ್ತು ಗೊತ್ತಾ, ಏನು ಹೇಳು?
ಹ್ಞೂ ಔಷಧಿ ಹಾಕವ್ರೆ.
ಔಷಧಿ. ಹಾಂ, ಇವಾಗ ಚೆಕ್ ಮಾಡ್ತೀಯಾ? ಏನು ಹೇಳು, ಹೆಂಗೆ ಚೆಕ್ ಮಾಡ್ಬೇಕು ಹೇಳು? ಕಾಟನಲ್ಲಿ ಎನ್ ಬಟ್ಟೆಲಿ ಒತ್ಬೇಕಾ?
ಬಟ್ಟೆಲಿ ಒತ್ತಬೇಕು, ಕಾಟನ್ ಬಟ್ಟೆಲಿ ಒತ್ತಬೇಕು.
ಕಾಟನ್ ಬಟ್ಟಲ್ಲ ಅಂದರೆ ವೈಟ್ ಕಲರಲ್ಲಿ ಇದ್ರಲ್ಲ ಅಮ್ಮ, ನೀನು ಕಾಟನ್ ಬಟ್ಟೆಲಾದರೂ ಒತ್ತು, ಏನಾದರೂ ಒತ್ತು.
ಹ್ಞೂ
ಏನು ಗೊತ್ತಾ, ಕಲ್ಲಂಗಡಿ ಏನು ಕಲರ್ ಇರೋದೇ ರೆಡ್ಡು, ಹೆಂಗೆ ಒತ್ತಿದ್ರೂ ಬಂದೇ ಬರುತ್ತೆ ಕಾಟನ್.
ವೈಟ್ ಬಟ್ಟೆಲೂ ಬರುತ್ತೆ.
ಹಾಂ ಅದೇ, ಹಾಂ ಇವಾಗ ಇವಾಗ ಬರೀ ಮೆಡಿಸನ್ ಹಾಕಿದ್ರೆ ಮಾತ್ರ ಕಲರ್ ಇರಲ್ಲ, ಹಾಗೆ ನ್ಯಾಚುರಲಾಗೂ ಕಾಟನ್ ಬಟ್ಟೆಲಿ ಕಾಟನಲ್ಲಿ ಒತ್ತಿದ್ರೂ ಬರುತ್ತೆ.
ಕೈ ತೆಗಿಯೋದು. ಹ್ಞೂ ಹ್ಞೂ ಮಾಡಿದ್ರೆ ಬಂದೇ ಬರುತ್ತೆ.
ಏನಾದರೂ ಮೆಡಿಸನ್ ಏನಾರ ಕೊಟ್ಟರೆ ಕಲರು ಕಲ್ಲಂಗಡಿ ಕೊಳ್ತೋಗುತ್ತಂತೆ, ಇರಲ್ವಂತೆ ಗೊತ್ತಾ? ಹ್ಞೂ ಇರಲ್ವಂತೆ, ಹಾಂ ಕೊಳ್ತೋಗುತ್ತಂತೆ, ಇರಲ್ವಂತೆ ಏನಾರ ಮೆಡಿಸನ್ ಕೊಟ್ಟಿದ್ರೆ.
ಮೊನ್ನೆ ಒಂದು ತಂದಿದ್ದ ಕೊಳ್ತೋಯ್ತು.
ಸೊ ಏನು ಗೊತ್ತಾ, ಇವಾಗ ಕಲ್ಲಂಗಡಿಗೆಲ್ಲ ನ್ಯಾಚುರಲ್ ಆಗೇನೆ ಇರುತ್ತೆ.
ಮೊನ್ನೆ ತಂದಿದ್ದು ಕೊಳ್ತೋಯ್ತು. ಇಲ್ಲ, ಆ ಒಂದು ಕಲರ್ ಬರಲ್ಲ, ಫುಲ್ ಕಲರ್ ಇರ್ತದ್ದು.
ಅದೆಲ್ಲ ಫೇಕ್ ನ್ಯೂಸ್ಗಳು ಹೇಳ್ಬೇಕಂದ್ರೆ ಫೇಕ್ ನ್ಯೂಸ್ ಅಲ್ಲೇ ನಮ್ಮ ಅದೆಲ್ಲ.
ಯಾಕೆ?
ಹ್ಞೂ ಕಣಮ್ಮ, ಏನಕ್ಕೆ ಅಂದರೆ ಕಲ್ಲಂಗಡಿ ಹಣ್ಣು ಇಂಜೆಕ್ಷನ್ ಕೊಟ್ಟು ಜಾಸ್ತಿ ದಿನ ಇರಲ್ವಂತೆ.
ಹ್ಞೂ
ಇಂಜೆಕ್ಷನ್ ಕೊಟ್ಟರೆ ಅದು ಕೊಳ್ತೋಗುತ್ತೆ.
ನಮ್ಮ ಮನೆ ತಂದಿದ್ದು ಮೂರೇ ದಿನ ಹಣ್ಣು ಕೊಳ್ತೋಯ್ತು.
ಮತ್ತೆ ಇಂಜೆಕ್ಷನ್ ಕೊಟ್ಟಿದ್ದು ಇದು ಕಾಣಿಸುತ್ತೆ, ಏನು ಹೇಳು, ತೂತು ಕಾಣಿಸುತ್ತಂತೆ.
ಗುರ್ತು ಕಾಣಿಸಲ್ಲ,
ನಾನು ನೋಡಿದ್ದೀನಿ, ಒಬ್ರು ವಿಡಿಯೋ ನೋಡಿದೆ, ಅವರು ಇಂಜೆಕ್ಷನ್ ಕೊಟ್ಟು ಎಲ್ಲ ಮಾಡಿದ್ರು, ಕ್ಲೀನಾಗಿ ಕಾಣಿಸ್ತಿತ್ತು.
ಕಾಣಿಸಲ್ಲ ಅನ್ಸುತ್ತೆ, ಏನೋ ಕಾಣಿಸಲ್ಲ ಅನ್ಕೋತೀನಿ.
ಹಾಂ
ಅದೇನು ಸಣ್ಣ ಇರುತ್ತೆ, ಅದೇನು ಕಾಣಿಸುತ್ತೆ?
ಕಾಣಿಸುತ್ತೆ, ಬಟ್ ನ್ಯಾಚುರಲ್ಲಾಗೇ ಇರುತ್ತೆ.
ಏನು
ಎಲ್ಲರೂ ತಿನ್ನೋಕೆ ಹೆದರ್ಕೋತಾರೆ. ಇಲ್ಲಿ ನಮ್ಮಮ್ಮ ಎಲ್ರಿಗೂ ಕಟ್ ಮಾಡಿ ಕೊಡ್ತಾ ಇದ್ದಾರೆ, ಎಲ್ಲರೂ ತಿಂತಿದ್ದಾರೆ ಹಾಕ್ಕೊಂಡು.
ಏನು ಬಿಸಿಲಲ್ಲಿ ಇದೆ ಒಳ್ಳೇದು. ಹ್ಞೂ ಬೇಕಾ ನಿಮಗೆ?
ನನಗೂ ಹಾಕೊಡು, ನಾನು ತಿನ್ನಬೇಕು.
ತಾಡು ತಿನ್ಕೊಂಡು.
ಏ ಇಷ್ಟೇ ಇಷ್ಟು, ನಾನು ಒಂದು ಪ್ಲೇಟ್ ತರ್ತೀನಿ, ಹಾಕೊಟ್ಬಿಡು, ಉಪ್ಪು ಹಾಕೊಂಡು ತಿಂತೀನಿ.
ಹ್ಞೂ
ಹ್ಞೂ ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗಿದ್ರು, ಗೌಡ್ಗೆರೆ. ಅಲ್ಲಿಗೆ ಹೋಗ್ತಾ ಅಲ್ಲಿಗೆ ಅಲ್ಲಿಂದ ಬರ್ತಾ ಕಲ್ಲಂಗಡಿ ಹಣ್ಣು ತಗೊಬಂದಿರೋದು ಅಲ್ಲ.
ಹ್ಞೂ ಏನು?
ಹೆಂಗಿತ್ತು ಗೌಡ್ಗೆರೆ ದೇವಸ್ಥಾನ? ಇದು ಥರ್ಡ್ ಟೈಮಾ?
ಹ್ಞೂ ಚೆನ್ನಾಗಿತ್ತು, ಸಖತ್ ಜನ.
ಹೆಂಗಿತ್ತು? ಜನ ಇದ್ರಾ ಸಿಕ್ಕಾಪಟ್ಟೆ?
ಹ್ಞೂ
ಹ್ಞೂ ನಾನು ಹೋಗ್ಬೇಕು ಅಂದ್ಕೊಂಡಿದ್ದು ಹೋಗೋಕ್ಕೆ ಆಗ್ತಾಯಿಲ್ಲ. ಲಾಸ್ಟ್ ಟೈಮ್ ಹೋಗ್ಬೇಕು ಅಂದ್ಕೊಂಡಿದ್ದೆ, ಆವಾಗಲೂ ಹೋಗಲಿಲ್ಲ. ಈ ಟೈಮ್ ಹೋಗ್ಬೇಕು ಅಂದ್ಕೊಂಡಿದ್ದೆ, ಈ ಟೈಮ್ ನಮ್ಮ ಅಮ್ಮನ ಜೊತೆ ನನ್ನ ತಂಗಿ ಹೋಗಿದ್ಲು, ನಂಗೆ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನೋಡಬೇಕು. ನಮ್ಮಮ್ಮ ಇನ್ನು ಹೋಗಲ್ಲ ಅನ್ಸುತ್ತೆ.
ಬೇಗ ಹೋದ್ರೆ ಬೇಗ ಬರ್ಬೋದು, ಜನ ಅಷ್ಟಿರಲ್ಲ.
ಎಷ್ಟು ಗಂಟೆಗೆ ಹೋಗಿದ್ದೆ ನೀನು?
ನಾನು ಮನೆ ಬಿಟ್ಟಿದ್ದೆ ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆ.
ನಾಲ್ಕು ಮುಕ್ಕಾಲು ಇಲ್ಲಿ ಬಸ್ ಹತ್ತದಾಗ ನಾವು ಮನೆ ಬಿಟ್ಟಾಗ ಬೇಗ ಬಿಟ್ಟಿದ್ದು.
ಎಷ್ಟು ಗಂಟೆಗೆ ಅಲ್ಲಿ ತನಕ ಅಷ್ಟೋ ತನಕ ಬಸ್ಗೆ ವೆಯ್ಟ್ ಮಾಡಿದ್ರಾ?
ಹ್ಞೂ, ಬಸ್ ಬರಬೇಕಲ್ಲ ಸ್ಟ್ರೈಟು.
ಹ್ಞೂ, ಸ್ಯಾಟ್ಲೈಟ್ಗೆ.
ಸ್ಯಾಟ್ಲೈಟ್ ಬಸ್ಗೆ ಹೋಗಿ ಅಲ್ಲಿಂದ ಇದ್ಕೋಬೇಕು ಚನ್ನಪಟ್ಟಣ ಬಸ್ಗೆ.
ಹ್ಞೂ ಹ್ಞೂ
ಅಲ್ಲಿ ಬೇಗ ಹೋಗಿದ್ದು ನಾವು.
ಹ್ಞೂ
ದೇವಸ್ಥಾನದ ಹತ್ರಕ್ಕೆ ಹೋದಾಗ ಏಳುವರೆ ಕರೆಕ್ಟಾಗೆ, ಜನ ಏನು ಜಾಸ್ತಿ ಇರಲಿಲ್ಲ.
ಹ್ಞೂ ಹ್ಞೂ
ಹೋಗಿ ಬಂದ್ವು. ರೌಂಡು ರೌಂಡ್ ಸುತ್ತದೈತಲ್ಲ, ಅದೊಂದೇ ಸ್ವಲ್ಪ ಬೇಜಾರು.
ಬಿಸಿಲು ಬಿಸಿಲಿದ್ರೆ ಹೋಗೋಕ್ಕಾಗಲ್ಲ ಅಂತೆ.
ಏನಿಲ್ಲ, ಅಲ್ಲಿಂದ ಬಿಡಲಿಲ್ಲ ನಮ್ಗೆ, ಇಲ್ಲಿ ಒಳಗಡೆಯಿಂದನೇ ಬಿಟ್ರು ಇವತ್ತು.
ಎಲ್ಲಿಂದ ಒಳಗಡೆ ಅಂದರೆ?
ಒಳಗಡೆ ಗೇಟ್ ಇನ್ನೊಂದು ಬರುತ್ತೆ, ಅಲ್ಲಿಂದ ಬಿಟ್ಟರು.
ಹ್ಞೂ, ಅಲ್ಲಿ ಬಿಸಿಲಿರಲ್ಲ.
ಹ್ಞೂ, ಜನ ಇಲ್ಲ ಅಂದ್ರೆ ಅಲ್ಲಿಂದ ಬಿಡ್ತಾರೆ, ಜನ ಇತ್ತು ಅಂದ್ರೆ ಸುತ್ತಾಡ್ಕೊಂಡ್ ಬರ್ಬೇಕು ಅಲ್ಲೊಂದು ಇಪ್ಪತ್ತು ರೌಂಡು.
ಹ್ಞೂ ಹ್ಞೂ ನಾನು ಒಂದ್ಸಲ ಹೋಗ್ಬೇಕು.
ಹೋದ ವಾರ ನಾನಿನ್ನೂ ಬೇಗ ಬಂದಿದ್ದೆ, ಹನ್ನೆರಡು ಗಂಟೆಗೆಲ್ಲ ಮನೆಗೆ ಬಂದೆ.
ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆಗೆ. ಇವತ್ತು ಇವತ್ತು ಹನ್ನೆರಡು ಗಂಟೆ ಆಗಿತ್ತು, ಹನ್ನೆರಡುವರೆ.
ಹನ್ನೆರಡುವರೆ ಇವತ್ತು.
ಹೊರಗಡೆ ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೀನಿ. ಫಸ್ಟು ಮೊಬೈಲ್ಗೆ ಡಿಸ್ಪ್ಲೇ ಮತ್ತು ಟೆಂಪರ್ ಗ್ಲಾಸ್ ಹಾಕ್ಸೋದೆಲ್ಲ ಇತ್ತು ಬೇರೆ ಮೊಬೈಲ್ಗೆ. ಸೊ ಅದನ್ನೆಲ್ಲ ಹಾಕಿಸ್ಕೊಂಡು ಇವಾಗ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀನಿ. ಸೊ ಹೆವಿ ಬಿಸಿಲು, ತಡಿಯೋಕ್ಕಾಗಲ್ಲ ಅಷ್ಟು ಬಿಸಿಲಿದೆ, ಏನಾದರೂ ಕುಡಿತಾನೇ ಇರಬೇಕು ಅಂತ ಅನಿಸುತ್ತೆ. ಸೊ ನಾನಿವಾಗ ಬಟರ್ ಫ್ರೂಟ್ ಜ್ಯೂಸ್ ತಗೊಂಡೆ. ಅದೆಲ್ಲ ಆದಮೇಲೆ ನೆಕ್ಸ್ಟು ಪ್ಯಾಂಟ್ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸೋದಿತ್ತು. ಸೊ ಅದನ್ನು ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಎಷ್ಟು ಬಿಸಿಲು ಅಂತೀರಾ, ನನಗೆ ವೀಕ್ ಡೇಸಲ್ಲಿ ಏನೇನು ಇರುತ್ತೋ ಅದನ್ನೆಲ್ಲನೂ ನೋಟ್ ಮಾಡಿಟ್ಕೊಂಡು ಅದನ್ನೆಲ್ಲ ವೀಕೆಂಡಲ್ಲಿ ಮಾಡ್ಕೋಬೇಕು. ಸಿಗೋದೇ ಎರಡು ದಿನ ಟೈಮು. ಸೊ ಹಾಗಾಗಿ ಏನು ಮಾಡ್ತೀನಿ ಅಂದರೆ, ಒಂದು ದಿನದಲ್ಲಿ ಎಲ್ಲ ಕೆಲಸನೂ ಅದೇ ಎರಡು ದಿನದಲ್ಲಿ ಏನೇನು ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಬಿಡ್ತೀನಿ. ಇಲ್ಲ ಅಂದರೆ ನೆಕ್ಸ್ಟು ಬರೋ ವೀಕೆಂಡ್ಗೆ ಕಾಯಬೇಕಾಗತ್ತೆ. ಹಾಗಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಇವಾಗ ಇವಾಗ ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು ಅದಕ್ಕೇ. ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನಮ್ಮಮ್ಮ ವಾರ ಎಲ್ಲ ಮಾಡಿಬಿಟ್ಟಿದ್ರು. ಇವಾಗ ಹೇಗಿದ್ರು ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಫ್ರೆಶ್ ಅಪ್ ಆಗಿದೆ, ಸಂಜೆ ಕೂಡ ಆಗಿತ್ತು. ಹಾಗಾಗಿ ದೇವ್ರ ದೀಪ ಎಲ್ಲ ಹಚ್ಚುತ್ತಾ ಇದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಏನು ಅಂತ ಹಾಗೆ ಮುಂದೆ ವಿಡಿಯೋನ ನೋಡಿ ಮಿಸ್ ಮಾಡಬೇಡಿ.
ನೋಡಿ ಗೈಸ್, ನಮ್ಮ ಸಹನ ಬಂದಿರೋದು ಎಷ್ಟೊತ್ತು ಬಂದಿದ್ದಾಳೆ.
ಏನ್ ಮಾಡೋಣ, ಮನೇಲಿ ಕೆಲ್ಸ ಇತ್ತು.
ನೋಡಿ ನೋಡಿ ಎಷ್ಟೋ ತನಕ ವೆಯ್ಟ್ ಮಾಡಿದ್ದೆ, ಎರಡು ಅವರ್ ವೆಯ್ಟ್ ಮಾಡಿದ್ದೀನಿ ನಾನು, ಬಂದಿರೋದು ಈಗ.
ಕೆಲ್ಸ ಅಮ್ಮ, ಕೆಲ್ಸ.
ಏನ್ ಕೆಲ್ಸ ಕೆಲ್ಸ ಅಂತೆ, ಖಾರ ಪುಡಿ ಮಿಲ್ ಮಾಡ್ಸೋದು ಕೆಲ್ಸ. ಅವ್ರಮ್ಮ ಮಿಲ್ ಮಾಡ್ಸೋದು ನೋಡಿದ್ರೆ ಇವಳು ಬರಕ್ಕೆ ಎಷ್ಟೋ ತನಕ ಮಾಡಿದಾಳೆ.
ನಾನ್ ಹೋಗ್ಬಾರ್ದಾ
ಏನ್ ನೀನ್ ಹೋಗ್ಬಾರ್ದ?
ಕೆಲ್ಸ ಮಾಡಕ್ಕೆ?
ನಾವು ದೇವಸ್ಥಾನಕ್ಕೆ ಲೇಟ್ ಆಗಿ ಹೋಗ್ತಿದೀವಿ. ದೇವಸ್ಥಾನ ಓಪನ್ ಆಗೋದೇ ಫೈವ್ ತರ್ಟಿ. ಯಾವ ದೇವಸ್ಥಾನ ಅಂತ ರೀಚ್ ಆದ್ಮೇಲೆ ಗೊತ್ತಾಗುತ್ತೆ. ಇನ್ನೇನ್ ದೇವಸ್ಥಾನ ರೀಚ್ ಆಗ್ತೀವಿ ಎಲ್ಲ ಇವಳಿಂದಾನೆ.
ನನ್ನಿಂದ ಏನು?
ಇನ್ನೇನು ಮತ್ತೆ ನಿನ್ನಿಂದಾನೇ ಲೇಟ್ ಆಗಿದ್ದು ಗುರು.
ದೇವಸ್ಥಾನ ಕರ್ಕೊಂಡ್ ಹೋಗ್ ದೇವಸ್ಥಾನ ಕರ್ಕೊಂಡ್ ಹೋಗ್ತೀನಿ ಅಂತ ಅಂದಿದ್ದೆ, ಕರ್ಕೊಂಡ್ ಬರ್ತೀನಿ.
ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಯಾವ ಟೈಮಿಗೆ ಆ ಟೈಮಿಗೆ ಬರೋದಲ್ಲ ಅಲ್ವಾ?
ಹಾ, ಇಷ್ಟೊತ್ತಲ್ಲೇ ಚೆನ್ನಾಗಿರುತ್ತೆ ಸಂಜೆ ಟೈಮು.
ಮೊದಲಿಗೆ ನಾವು ಹೋಗಬೇಕಾದ್ರೆ ಆನ್ the ವೇಲೆನೇ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಸಿಗುತ್ತೆ. ಫಸ್ಟು ಇಲ್ಲಿಗೆ ಬಂದು ದರ್ಶನ ಎಲ್ಲ ಮಾಡ್ಕೊಂಡ್ವಿ, ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಜನನೂ ಕೂಡ ಕಮ್ಮಿ ಇದ್ದರು. ಗುರುವಾರ ತುಂಬ ಜನ ಇರ್ತಾರಂತೆ, ನನ್ನ ಫ್ರೆಂಡ್ ಅದನ್ನೇ ಹೇಳ್ತಿದ್ಲು, ಕಾಲಿಡೋಕ್ಕೂ ಜಾಗ ಇರಲ್ಲ ಅಂತ. ಆ್ಯಂಡ್ ಬೇಗ ಕೂಡ ಇಲ್ಲೂ ದರ್ಶನ ಆಯಿತು. ಆ್ಯಂಡ್ ನಾವು ಬಂದಿರೋದು ಗಿರಿನಗರ್ಗೆ. ಈ ರೋಡಲ್ಲಿ ಎಷ್ಟು ಸಲ ನಾನು ಓಡಾಡಿದ್ದೀನಿ, ಒಂದು ನಾಲ್ಕೈದು ವರ್ಷ. ಒಂದು ಸಲನೂ ಈ ದೇವಸ್ಥಾನಕ್ಕೆ ಬರೋಕ್ಕಾಗಿರಲಿಲ್ಲ. ಏನೋ ಗೊತ್ತಿಲ್ಲ, ಎಲ್ಲದಕ್ಕೂ ಟೈಮ್ ಕೂಡ ಬರಬೇಕು ಅಂತಾರಲ್ಲ, ಆ ಟೈಮ್ ಇವತ್ತು ನನಗೆ ಬಂದಿತ್ತೇನೋ. ಸೊ ಯಾವತ್ತೂ ಬರೋಕ್ಕಾಗದೇ ಇರೋ ಟೆಂಪಲ್ಗೆ ಆ್ಯಂಡ್ ಹೋಗಬೇಕು ಹೋಗಬೇಕು ಅಂದ್ಕೊಂಡಿರೋ ಟೆಂಪಲ್ಗೆ ಹೋಗೋಕ್ಕಾಗದೇ ಇದ್ದಾಗ ಹೇಗೆ ಅನಿಸುತ್ತೆ, ಒಂದು ಸಲ ಬಂದಾಗ ಆ ಫೀಲಿಂಗೇ ಬೇರೆ, ಒಂದು ಖುಷಿ ಸಿಗುತ್ತಲ್ಲ. ಸೊ ಆ ಖುಷಿ ಇವತ್ತು ನನಗಾಯಿತು. ಆ್ಯಂಡ್ ತುಂಬ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಬೇಗ ಕೂಡ ದರ್ಶನ ಆಯಿತು. ಇಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೋಗ್ತಿರೋ ಅಂಥದ್ದು ಫೇಮಸ್ ಟೆಂಪಲ್ ಅಂತಲೇ ಹೇಳ್ಬೋದು. ಇದು ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ನನಗೆ ಎರಡು ವರ್ಷ ಆದಮೇಲೆ ಬಂದಿರೋದಕ್ಕೆ ಫುಲ್ ಖುಷಿ ಆಯಿತು ಆ್ಯಂಡ್ ಶಾಕ್ ಕೂಡ ಆಯಿತು. ಆಲ್ಮೋಸ್ಟ್ ಎಲ್ಲ ಚೇಂಜ್ ಆಗೋಗಿದೆ. ಎರಡು ವರ್ಷ ಮುಂಚೆ ನೋಡಿದ್ಕೂ ಎರಡು ವರ್ಷ ಆದಮೇಲೆ ನೋಡಿದ್ಕೂ ಏನಂದರೆ, ಫಸ್ಟು ದೇವಸ್ಥಾನ ಓಪನ್ ಸ್ಪೇಸಲ್ಲಿತ್ತು, ಇವಾಗೆಲ್ಲ ಡೆಕೋರೇಟ್ ಮಾಡಿಬಿಟ್ಟಿದ್ದಾರಲ್ಲ, ಖುಷಿ ಆಯಿತು. ಇನ್ನು ಒಳಗೆ ಬಂದರೆ ಇನ್ನೂ ಸಖತ್ತಾಗಿತ್ತು, ಚೆನ್ನಾಗಿ ಮಾಡಿದರು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅಲ್ಲಿ ಹರಕೆ ಕಟ್ಟಬೇಕಾದ್ರೆ ಕೆಳಗಡೆ ಮಂತ್ರ ಹೇಳಿಸ್ತಿದ್ರು ಕಾಯಿ ಇಟ್ಕೊಂಡು. ಅದು ಮೇಲ್ಗಡೆ ಮಾಡಿಸ್ತಾರೆ ಇವಾಗ, ಕೆಳಗಡೆ ಏನಿಲ್ಲ ಅಂದ್ರಲ್ಲ, ಆ ಅದನ್ನ ನೋಡೋಕೆ ಬಂದ್ವಿ ನಾವು, ಏನು ಮಾಡ್ತಿದ್ದಾರೆ ಅಂತ. ಆವಾಗ ಈ ವಿಡಿಯೋ ಮಾಡ್ಕೊಂಡಿದ್ದು. ಅಲ್ಲಿ ಫೋಟೋಸ್ ವೀಡಿಯೋಸ್ ತೆಗಿಬಾರ್ದು ಅಂತಲೂ ಹಾಕಿದ್ದಾರೆ. ಕೆಲವೊಬ್ರೆಲ್ಲ ಫೋಟೋಸ್ ಎಲ್ಲ ತಕ್ಕೋತಿದ್ರು. ನಾನು ಹಾಗೆ ನಮ್ಮ ಅಮ್ಮಗೆ ತೋರ್ಸೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದೆ, ಅವ್ರು ಒಂದು ಸಲನೂ ಬಂದಿಲ್ಲ. ಈಗೆಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು ತೋರ್ಸೋಣ ಅಂತ ತೋರ್ಸೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದೆ, ಚೆನ್ನಾಗಿತ್ತು. ಆ್ಯಂಡ್ ಏನಾದರೂ ಹರಕೆ ಏನಾರ ಕಟ್ಕೋಬೇಕು ಅಂದರೆ ಈ ಥರ ಕಾಯಿನ ಕಟ್ತಾರೆ. ನಾನು ಒಂದು ಎರಡು ಮೂರು ಸಲ ಕಾಯಿನ ಕಟ್ಟಿದ್ದೀನಿ. ಆ್ಯಂಡ್ ನಮ್ಮ ನಮ್ಮ ನಂಬಿಕೆ ಮೇಲೆ ಬಿಟ್ಟಿದ್ದು, ಯಾರ್ಯಾರು ಕಾಯಿ ಕಟ್ತಾರೆ ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದು. ಆ್ಯಂಡ್ ಎಲ್ಲರ ಲೈಫಲ್ಲೂ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ ಅಲ್ವಾ, ಅದೇ ಥರ ನನ್ನ ಲೈಫಲ್ಲೂ ಇತ್ತು. ಹಾಗಾಗಿ ಎಲ್ಲನೂ ಮರ್ತು ಮೂವ್ ಆನ್ ಆಗಿ ಆ ಎರಡು ವರ್ಷ ನಾನು ಬರೋಕ್ಕೆ ಆಗಿರಲಿಲ್ಲ ಬಿಡಿ, ಏನು ಅಂದ್ಕೊಂಡ್ರು ಬರೋಕ್ಕಾಗ್ತಿರ್ಲಿಲ್ಲ. ಹೋಗ್ಬೇಕು ಅಂದ್ಕೊಂಡಾಗೆಲ್ಲ ಏನೋ ಒಂದು ಬರೋಕ್ಕಾಗ್ದಾನೆ ಇವತ್ತು ಬಂದಿದ್ದೀನಿ. ಆ ಟೈಮ್ ಇವತ್ತು ಬಂದಿದೆ. ನನ್ನ ಫ್ರೆಂಡ್ ಸಡನ್ನಾಗಿ ಕರೆದ್ಲು ಹೋಗೋಣ ಅಂತ. ನಾನು ಇಲ್ಲ ಅಂತಲೂ ಹೇಳೋಕ್ಕಾಗಲಿಲ್ಲ, ನಾನು ಬಂದಿದ್ದೀನಿ. ಆ್ಯಂಡ್ ದರ್ಶನ ಎಲ್ಲ ಆದಮೇಲೆ ಇವಾಗ ಪ್ರಸಾದ ಕೂಡ ತೊಗೊಂಡ್ವಿ. ಪ್ರಸಾದ ಮನೆಗೇನು ತೊಗೊಳ್ಳಿಲ್ಲ, ಇಲ್ಲೇ ಪ್ರಸಾದ ತಿನ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ ಇಲ್ಲೇ. ತುಂಬ ಜನ ನೀವೇ ನೋಡ್ಬೋದು ಎಷ್ಟು ಜನ ಕಾಯಿ ಕಟ್ತಾರೆ, ಒಳಗೂ ಕಟ್ತಾರೆ ಹೊರಗೂ ಕಟ್ತಾರೆ ಇಲ್ಲಿ. ಆ್ಯಂಡ್ ತುಂಬ ವರ್ಷ ಆದಮೇಲೆ ಬಂದಿರೋದ್ರಿಂದ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಬಿಟ್ಟು ತುಂಬ ಹೊತ್ತು ಕುತ್ಕೊಂಡ್ವಿ. ಚೆನ್ನಾಗಿತ್ತು. ಆ್ಯಂಡ್ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಇತ್ತು. ಒಂದು ಇವತ್ತಿನ ಡೇ ಒಂಥರ ಹ್ಯಾಪಿ ಆಗಿತ್ತು ಅಂತಲೇ ಹೇಳ್ಬೋದು.
ಮೈಸೂರಿಗೆ ಹೋಗೋದೇನೆ? ಮೈಸೂರ್ಗ ಮಾಗಡಿಗ ಇದು?
ಹೋಗುತ್ತೆ, ತುಮಕೂರ್ಗೆ ಹೋಗುತ್ತೆ.
ಹೌದಾ? ನಾವು ಹೋಗ್ತಾ ಇರೋದು ನಮ್ಮ ಮನೆಗೆ. ಇಲ್ಲಿಂದಾನೆ ತಾನೇ ನಂದಿ ಲಿಂಕ್ ಗ್ರೌಂಡ್ಸ್ ಅಂತೆ.
ನಾವು ಮೇನ್ ರೋಡಲ್ಲಿ ಹೋಗ್ತಾ ಇದೀವಿ.
ನಾವು ನೈಸ್ ರೋಡಲ್ಲಿ ಹೋಗ್ತಾ ಇಲ್ಲ.
ನೈಟ್ ರೈಡ್ ಆದ್ರೆ ತುಂಬಾ ದೂರ ಆಗುತ್ತೆ. ಚೆನ್ನಾಗಿರತ್ತೆ ಪ್ಲೇಸ್ ಮಾತ್ರ.
ಅಲ್ಲ, ನಮಗ್ ನಮ್ಮ ಮನೆಗೆ ಹೋಗ್ಬೋದಲ್ವಾ ನೈಸ್ ರೋಡ್ ಇಂದ?
ಅದೇ ಗೊಲ್ರಟ್ಟಿಗೆ ಅಟ್ಯಾಚ್ ಆಗುತ್ತೆ.
ಹಾ, ಗೊಲ್ರಟ್ಟಿಗೆ ಅಟ್ಯಾಚ್ ಆಗುತ್ತಲ್ಲ, ಬಟ್ ದೂರ ಆಗುತ್ತೆ, ವಯಸ್ಸಾಗುತ್ತೆ.
ಗೊಲ್ರಟ್ಟಿಗೆ. ಬಟ್ ಚೆನ್ನಾಗಿರುತ್ತೆ,
ಬಟ್ ನೈಟ್ ಟೈಮ್ ಹೋಗೋದು ಸೇಫ್ ಅಲ್ಲ.
ಚೆನ್ನಾಗಿರುತ್ತೆ.
ಚೆನ್ನಾಗಿ
ಏ ಏನೇ ಹಿಂಗನ್ಬಿಟ್ಟೆ, ನಾನು ಹೋದ್ರೆ ನನ್ ಗಾಡಿ ಓಡ್ಸಲ್ಲ ಅಂತ ಹೇಳ್ತೀನಿ.
ಹಂಗಲ್ಲಪ್ಪ, ಓಡಿಸ್ತಾಳೆ, ಸಖತ್ತಾಗಿ ಓಡಿಸ್ತಾಳೆ.
ಸಲ ತಿರ್ಗಾಡಿದೀವಿ, ಎಷ್ಟ್ ಸಲ ತಿರ್ಗಾಡಿದ್ವಿ, ಎಷ್ಟ್ ಸಲ ಬಿದ್ದಿದೀವಿ.
ಏ, ಸ್ಟಾರ್ಟಿಂಗ್ ಅಲ್ಲಿ ಬಿದ್ದಿದ್ದೀವಿ ಅಷ್ಟೇ ಗೈಸ್, ಸ್ಟಾರ್ಟಿಂಗ್ ಅಲ್ಲಿ ಬಿದ್ದಿದ್ದೀವಿ ಅವೆರಡು.
ಸ್ಟಾರ್ಟಿಂಗ್ ಒಂದೇ ಸಲ ಬಿದ್ದಿದ್ದು, ಅದೊಂದ್ ಕಲ್ಲು ಅಡ್ಡ ಇತ್ತು ಅಂತ.
ಹ್ಮ್
ಅದು ಮೆಮೊರಿ ಭೂಮಿ.
ಹಾ
ಅದು ನಾನ್ ಕೊಡ್ಸಿದ್ ಬಟ್ಟೆ ನೀನ್ ಬಿದ್ದಿದ್ದು, ನಾನ್ ಕೊಡ್ಸಿದ್ ನಾನ್ ಕೊಡ್ಸಿದ್ ಬಟ್ಟೆ ನೀನ್ ಬಿದ್ದಿದ್ದು.
ಆ ನನ್ ಬರ್ಡೇ ಕೊಡ್ಸಿದ್ ಬಟ್ಟೆಲಿ, ಹಾ, ಬರ್ಡೇಗೆ ಡ್ರೆಸ್ ಕೊಡ್ಸಿದ್ದು, ಅದ್ರಲ್ಲಿ ಬಿದ್ದಿತ್ತು
ವೈಟ್ ಕಲರ್.
ವೈಟ್ ಕಲರ್.
ಅದು ದೇವಸ್ಥಾನಕ್ಕೆ ಹೋಗುವಾಗ್ಲೇನೆ.
ಅದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೇನೆ.
ಹಾ,
ಬಟ್ ನಮ್ದೆಲ್ಲ ಫಾಲ್ಟು, ರೋಡ್ ಫಾಲ್ಟು. ರೋಡಲ್ಲಿ ಜಲ್ಲಿಕಲ್ಲು ಮಣ್ಣೆಲ್ಲ ಹಾಕ್ಬಿಟ್ಟು ಅದು ನಾವು ಸ್ಪೀಡ್ ಆಗಿ ಹೋಗಿನೂ ಆಗಿಲ್ಲ, ಸ್ಲೋ ಆಗಿ ಹೋಗಿ ಬಿದ್ದಿರೋದು.
ಅದೆಲ್ಲ ಇತ್ತು, ಅದಕ್ಕೆ ಕೆಟ್ಟೋಗ್ ಬಿದ್ದಿದ್ದು. ಅದು ಹೋಗಿರುವಾಗಲ್ಲ, ನಿಲ್ಲಿಸುವಾಗ ನಿಲ್ಸುವಾಗ ಬಿದ್ದಿದ್ದು.
ಹಾ, ನಿಲ್ಲಿಸ್ಬೇಕಾದ್ರೆ ಬಿದ್ದಿರೋದು. ಹಾ, ಏನೋ ತಗೋ ಬಂದಿದೀವಿ ಅಂಗಡಿಯಿಂದ ಅಂತ ಅಂದ್ರಿ.
ಶೂ ಚಿನ್ನ ಅಲ್ಲಿ.
ಗೈಸ್, ನಾವು ಮನೆಗೆ ಬಂದ್ವಿ, ಆವಾಗಲೇ ಬಂದೆ. ಆ್ಯಂಡ್
ಏ, ಕೆಳಗಡೆ ಮನೆ ಕೊಟ್ಟರು ಸುಮ್ಮನೆ.
ಕೆಳಗಡೆ ಮನೆಯವರಾ? ಸರಿ ಸರಿ ಆಯ್ತು. ನಾನು ಹೊರಗಡೆನೆ ಊಟ ಮಾಡ್ಕೊಂಡು ಬಂದ್ವಿ. ಮನೆಗೆ ಬಂದು ಇನ್ನೇನು ಮಾಡೋದು ಅಂತ ತುಂಬ ದಿನ ಆಗೋಗಿತ್ತು ಹೋಗಿನೂ. ಆ್ಯಂಡ್ ಸಹನಾ ಸಿಕ್ಕಿನೂ ತುಂಬ ದಿನ ಆಗೋಗಿತ್ತಲ್ಲ, ಅದಕ್ಕೇನೆ ಅಲ್ಲೇ ಹೊರಗಡೆನೆ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ಲು, ಹೋಗೋಣ ಅಂತ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನಮ್ಮನೇಲೂ ಏನಂದರೆ ಅವರು ಔಟ್ಸೈಡಿಂದ ಏನೋ ತರಿಸ್ಕೊಂಡಿದ್ದಾರೆ. ಹಾಗೆ ಕೆಳಗಡೆ ಫಂಕ್ಷನ್ ಮಾಡಿದರು ನಮ್ಮ ಓನರು, ಅವರು ಏನೋ ಚಿಕನ್ ಏನೋ ಗ್ರೇವಿ ಮಾಡಿದ್ದಾರೆ, ಸೊ ಅದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ತಂಗಿ ಏನೋ ಫ್ರೈಡ್ ರೈಸು ಮಶ್ರೂಮ್ ಬಿರಿಯಾನಿ ಥರ ಕೇಳಿದ್ಲು, ಬಟ್ ಅಂಗಡಿಗಳೆಲ್ಲೂ ಸಿಗಲಿಲ್ಲ ನಮಗೆ. ಮಶ್ರೂಮ್ ಬಿರಿಯಾನಿ ಸಿಗಲಿಲ್ಲ. ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ because ನೆಮ್ಮದಿಯಿಂದ ಒಂದು ಸ್ವಲ್ಪ ಊಟನಾದರೂ ಮಾಡೋಣ, ಹೊಟ್ಟೆ ಬೇರೆ ಹಶ್ವಾಗ್ತಿತ್ತು. ಹಾಗೆ ಸಹನೂ ಹೊಟ್ಟೆ ಬೇರೆ ಜಾಸ್ತಿ ಹಶ್ವಾಗ್ತಿದೆ ಅಂತ ಹೇಳಿದ್ಲು. ಗ್ಯಾಸ್ ಆನಲ್ಲ ಆಯ್ತಾ?
ಇಲ್ಲ,
ಆಫ್ ಮಾಡೋಣ. ಅವಳು ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳಿದ್ಲು. ಸೊ ಅದಕ್ಕೆ ಒಂದು ನಿಮಿಷ ಗ್ಯಾಸ್ ಸ್ಟವ್ ಆನ್ ಮಾಡಿಬಿಡ್ತೀನಿ. ಆ್ಯಂಡ್ ಲೇಟ್ ಬೇರೆ ಆಗಿತ್ತಲ್ಲ, ಅದಕ್ಕೋಸ್ಕರ ವೀಡಿಯೋ ಎಲ್ಲ ಮಾಡೋಕ್ಕೋಗ್ಲಿಲ್ಲ, ತಿನ್ಕೊಂಡು ಬೇಗ ಬೇಗ ಬಂದ್ವಿ. ನಾನು ನಾಳೆಗೆ ಕಂಟಿನ್ಯೂ ಮಾಡ್ತೀನಿ ಬೆಳಗ್ಗೆಗೆ. ಸೊ ನೋಡೋಣ ಹೇಗಿರುತ್ತೆ ಏನು ಅಂತ. ಗುಡ್ ಮಾರ್ನಿಂಗ್ ಗೈಸ್, ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆನೆ ನಮ್ಮಮ್ಮ ಟಿಫನ್ ರೆಡಿ ಮಾಡ್ತಾ ಇದ್ದಾರೆ, ಇಬ್ಬರು ಚೆಫ್ಗಳು. ಅಮ್ಮ ಮಾತಾಡಮ್ಮ ಏನಾದರೂ.
ನಾನು ಏನು ಮಾತಾಡಲಿ? ಚಪಾತಿ ಒತ್ತುತ್ತಾ ಇದ್ದೀನಲ್ಲ.
ನಮ್ಮಮ್ಮ ಏನೂ ಮಾತಾಡಲ್ಲ, ಫುಲ್ ಸೈಲೆಂಟ್.
ಹ್ಞೂ, ನಾನು
ಹ್ಞೂ, ನಮ್ಮಮ್ಮಂಗೆ ಮಾತೇ ಬರಲ್ಲ, ಅವಳಿಗೆ ಮಾತಾಡೋಕೆ ಬಂದರೂ ಮಾತಾಡಲ್ಲ
ಬರಲ್ಲ. ಅವಳು ಹಂಗೆ.
ಹಂಗೆ. ಚಪಾತಿಗೆ
ಕುಂಬಳಕಾಯಿ ಪಲ್ಯ.
ಕುಂಬಳಕಾಯಿ ಪಲ್ಯ.
ಕುಂಬಳಕಾಯಿ ಪಲ್ಯ, ಚಪಾತಿ.
ಚಪಾತಿ. ಮುಖ ತೊಳ್ದಿಲ್ವಾ ಅಮ್ಮ ನೀನು?
ಮುಖ ತೊಳೆದಿದ್ದೀನಿ. ಯಾಕೆ ತೊಳೆದಿಲ್ಲ ಅಂತ ಅನ್ನಿಸ್ತೈತಾ? ಬೆಳಗ್ಗೆ ಎದ್ರೇನೆ ಮುಖ ತೊಳೆಯೋದು.
ಹ್ಞೂ,
ನಾನೇನು ಹಂಗೆ ಇರಲ್ಲಪ್ಪ.
ಮುಖ ತೊಳೆದ್ಬಿಟ್ಟೆ ಅಡುಗೆ ಮಾಡೋದು ನಮ್ಮಮ್ಮ.
ಮುಖ ತೊಳೆದು ಬಿಸಿನೀರು ಕುಡ್ದು ಆಮೇಲೆ ಕಾಫಿ ಇನ್ನೂ ಕುಡ್ದಿಲ್ಲ.
ಹ್ಞೂ ಹ್ಞೂ ಬೆಳಗ್ಗೆ ಒಂದು ಲೀಟ್ರ್ ಬಿಸಿನೀರು ಕುಡಿದು, ಒಂದು ಲೀಟ್ರಾ ಮತ್ತೆ
ಒಂದು ಲೀಟ್ರು ಕುಡಿಯಲ್ಲ, ಹಾಫ್.
ಹಾಫ್ ಲೀಟರ್ ಬಿಸಿನೀರು ಕುಡಿದು ಕಂಟಿನ್ಯೂ ಮಾಡೋದು ಅಡುಗೆನ.
ಹ್ಞೂ ಹ್ಞೂ
ಇವಾಗ ಚಪಾತಿ ಚಪಾತಿ ಎಣ್ಣೆ ಹಾಕಲ್ಲ ನಮ್ಮಮ್ಮ ಚಪಾತಿಗೆ. ಎಣ್ಣೆ ಹಾಕಿಲ್ಲ ಅಂದ್ರೆ ಸಾಫ್ಟಾಗಿ ಬರುತ್ತೆ. ಮಿತ್ಕೋಬೇಕಾದ್ರೆ ಎಣ್ಣೆ ಹಾಕ್ತೀಯ ಅಮ್ಮ ನೀನು?
ಹಾಕಲ್ಲ ನಾನು.
ಮಕ್ ಮತ್ತೆ ಅಯ್ಯ ಏನೋ ಕಳ್ಳಿ ಕುಡಿತಾಳೆ, ಏನದು ತೋರ್ಸೆ?
ನಾನು ಯಾವತ್ತೂ ಅದು A B C juice.
A B C juice ಒಬ್ಳೆ ಮಾಡ್ಕೊಂಡು ಒಬ್ಳೆ ಕುಡಿತಾಳೆ ಗೈಸ್. ಡೈಲಿನೂ ಅಷ್ಟೇ, ಒಬ್ಳೆ ಮಾಡ್ಕೊಳ್ಳೋದು, ಈ ಥರ ಸೈಲೆಂಟಾಗಿ ಬಂದು ಹಿಂಗೆ ಕುಡ್ಕೊಳ್ಳೋದು. ಎ ಬಿ ಸಿ ಜ್ಯೂಸ್ ನೋಡಿ, ಎ ಬಿ ಸಿ ಜ್ಯೂಸ್. ಇವಾಗ ಆಫೀಸ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದೀನಿ. ಲಂಚ್ ಬಾಕ್ಸ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ಆ್ಯಂಡ್ ಟಿಫನ್ಗೆ ಹಾಕೊಂಡಿದ್ದೀನಿ. ಆಗಲೇ ನೋಡಿರ್ತೀರಾ, ಚಪಾತಿ ಮತ್ತು ಏನಿದು ಕುಂಬಳಕಾಯಿ ಪಲ್ಯ. ಓಕೆನಾ, ಇಷ್ಟು ರೆಡಿ ಆಗಿದೆ. ಸೊ ಲಂಚ್ ಬಾಕ್ಸು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದೇ ತೋರ್ಸೋಕೆ ಹೋಗಿಲ್ಲ, ನಾರ್ಮಲ್ ಅಷ್ಟೇ. ಅದಾದಮೇಲೆ ನೆನ್ನೆ ಕಲ್ಲಂಗಡಿ ತಂದಿದ್ರಲ್ಲ, ಸೊ ನಮ್ಮಮ್ಮ ನಿನ್ನೆ ಅರ್ಧ ತಿಂದ್ಬಿಟ್ಟು ಇನ್ನು ಅರ್ಧ ಇಟ್ಟಿದ್ದಾರೆ ಹಾಗೆ ಫ್ರಿಜ್ಜಲ್ಲಿ. ಇವಾಗ ಇದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಬಾಕ್ಸ್ಗೆ ಹಾಕೋತೀನಿ. ಆ್ಯಂಡ್ ಎರಡು ಜಡೆ ಹಾಕೋಬಿಟ್ಟಿದ್ದೀನಿ. ಇದು ಸುಮ್ಮನೆ ಹಾಕೊಂಡಿರೋದು, ಆಫೀಸ್ಗೆಲ್ಲ ಹಾಕೊಂಡು ಹೋಗಲ್ಲ. ಸುಮ್ಮನೆ ಅದು ಒಂಥರ ಎಡ್ ಬಾತ್ ಮಾಡಿಲ್ಲ, ಹಾಗಾಗಿ ಒಂಥರ ಆ ಥರ ಆಗೋಗಿತ್ತು. ಕ್ಲಿಪ್ಪೆಲ್ಲ ಹಾಕಿ ಕಟ್ಟಿದ್ಕೆ. ಸೊ ಚೆನ್ನಾಗಿ ಬರಲಿ ಅಂದ್ಬಿಟ್ಟು, ಸ್ಟ್ರೈಟ್ ಬರಲಿ ಅಂದ್ಬಿಟ್ಟು ಹಿಂಗೆ ಮಾಡಿದ್ದೀನಿ ಎರಡು ಜಡೆ. ನಮ್ಮಮ್ಮ ಇದು ಯಾವ ಥರ ಜಡೆ, ಇದನ್ನೇ ಹಾಕೊಂಡು ಹೋಗ್ತೀಯಾ ಅಂದರೆ ಇದನ್ನ ಹಾಕೊಂಡು ಹೋಗಲ್ಲ, ಇದನ್ನ ಯಾರು ಆಫೀಸ್ಗೆ ಹಾಕೊಂಡು ಹೋಗೋಕ್ಕಾಗುತ್ತಾ? ಸೊ ಇವಾಗ ಕಲ್ಲಂಗಡಿ ಏನು ಕಟ್ ಮಾಡ್ಕೊಳ್ಳೋಣ. ಬಾಕ್ಸ್ ಉಟ್ಕೊಳ್ಳೋದೇ ದೊಡ್ಡ ಪ್ರಾಬ್ಲಮ್. ಏನಂದರೆ ಈ ಮೇಲ್ಗಡೆ ಬರುತ್ತೆ ನೋಡಿ ಇದು, ಈ ಭಾಗ, ಇದನ್ನ ತಿನ್ನೋಕೆ ಇಷ್ಟ ನನಗೆ. Because ಅದು ತುಂಬ ಸ್ವೀಟಾಗಿರುತ್ತೆ, ಅದಕ್ಕೆ ಸಿಕ್ಕಾಪಟ್ಟೆ ಸ್ವೀಟು ಮೇಲ್ಗಡೆದು. ಕಲ್ಲಂಗಡಿ ಆಲ್ರೆಡಿ ಸ್ವೀಟ್ ಇದೆ ಇದು. ಮಧ್ಯಾಹ್ನ
ಅದು ಹೆಂಗ್ ಕುಯ್ತಾ ಇದೆಯಾ? ಅದು ಯಾವ ಸಿಮೆಂಟ್ ಕುಯ್ತಾ ಇದೆಯಾ ನೀನು?
ಇದಾಯ್ತು.
ಏ ಏನು ಹಂಗೆ
ಹಾಂ, ಅದು ಹಿಂಗೆ ಅಂದ್ಬಿಟ್ಟು ಇಲ್ಲಿ ಇದು ಮಾಡ್ಕೊಳ್ಳೋದು.
ವೈಟ್ ಇರೋದನ್ನ ಎರೆದು ಬಿಡ್ತಾನೆ ಮಾಡ್ಬೇಕು ನೀನು. ಅದೇನು ಒಳ್ಳೆ ನೀರು ಬಿಟ್ಕೊಳಂಗೆ ಅಲ್ಲೇ ಕಿವುಚ್ಕೊಂಡಿದ್ಯಾ? ಆಯ್ತಾ, ಬಾಕ್ಸಿಗೆಲ್ಲ ಹಾಕೊಂಡ?
ಹ್ಞೂ ಅದೆಲ್ಲ ಕ್ಲೀನಾಗಿ ಅದರಲ್ಲೇ ಕಟ್ ಮಾಡಿಕೊಂಡೆ, ಇದು ಇದ್ರ ಮೇಲೆ ಹಾಕ್ಬಿಟ್ಟಿದ್ದೀನೆಲ್ಲ. ಸಾಕಲ್ಲ?
ಸಾಕು, ಜಾಸ್ತಿ ಉಪ್ಪು ಹಾಕ್ಬೇಡ. ಯಾಕಿಲ್ಲಲ್ಲ ಹಿಂಗಂಟು.
ಅದು ನೈಟ್ ತನಕ ಇರುತ್ತೆ ನಮ್ಮ, ನಂಗೆ ಹೊಟ್ಟೆ ಹಸಿತಾ ಇರುತ್ತೆ,
ನೈಟ್ ತನಕ ಇರೋದಿಲ್ಲ, ತಿನ್ಕೋ.
ನಂಗೆ ಹೊಟ್ಟೆ ಹಸಿತಾ ಇರುತ್ತೆ.
ನಾವೇನು ಮಾಡೋದು? ಎಲ್ಲ ಏನು ತಿಂದಿ ಅಂಟಂಟು ನೋಡಿ.
ಅಲ್ಲೆಲ್ಲ ಮಾಡೇ ಇಲ್ಲ ನಾನು.
ನೋಡಿ, ಚೆಲ್ಲೈತಿ.
ಹಾಂ, ಇವಾಗ ಕೆಳಗಡೆ ಬಿದ್ದಿದ್ದು. ಕಲ್ಲಂಗಡಿ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ನೈಟ್ ತನಕ ಇರಲ್ವಂತೆ. ಇವಾಗ ಬೇಗ ಹೊಟ್ಟೆ ಹಸಿವಾಗೋದಕ್ಕೆ ಏನಾಗುತ್ತೆ ಅಂದರೆ ಬೇಗ ಬೇಗ ತಿನ್ಬೇಕಂತ ಅನಿಸುತ್ತೆ. ಅಲ್ಲ, ನೈಟ್ ಹೊಟ್ಟೆ ಜಾಸ್ತಿ ಹಸಿವಾಗುತ್ತೆ. ಸೊ ಇವಾಗ ಕಲ್ಲಂಗಡಿ ಹಾಕ್ಕೊಂಡಿರೋದೇನೋ ನಮ್ಮಮ್ಮ ಇರಲ್ಲ ಸಂಜೆ ತನಕ ಅಂತ ಅಂತವ್ರೆ, ನೋಡೋಣ. ಇರಲ್ಲ ಅಂದರೆ ಮಧ್ಯಾಹ್ನ ತಿನ್ಕೊಳ್ಳೋದಷ್ಟೆ. ಟೈಮ್ ಬೇರೆ ಆಗೋಗಿದೆ ಸಿಕ್ಕಾಪಟ್ಟೆ. ಆ್ಯಂಡ್ ಮೊಸರಿಲ್ದೇ ಇರೋದಕ್ಕೆ ಒಂದು ಚಪಾತಿ ಹಾಕ್ಕೊಂಡು ನಾಲ್ಕು ಹಾಕ್ಕೊಂಡಿದ್ದವಳು ಲೆಸ್ ಮಾಡಿಕೊಂಡು ಇವಾಗ ಜಸ್ಟ್ ತ್ರೀ ತ್ರೀ ಹಾಕ್ಕೊಂಡೆ. ನಮ್ಮಮ್ಮ ಐಡಿಯಾ ಕೊಟ್ಟರು, ಮೊಸರು ತಗೊಂಡೋಗ್ಬಿಟ್ಟು ಅಲ್ಲೇ ಸಕ್ಕರೆ ಮಿಕ್ಸ್ ಮಾಡ್ಕೊ ಅಂಗಡೀಲಿ ಇವಾಗ ಮೊಸರು ಇಲ್ಲದೆ ಇರೋಕ್ಕೆ ಅಂತ. ಸೊ ಹಾಂ ಇಲ್ಲ, ಒಂದು ಸ್ವಲ್ಪ ಇದಾಕ್ಬಿಡ್ತೀನಿ ನಾನೇನು ಇದನ್ನು ಪಲ್ಯ ಜಾಸ್ತಿ ಏನು ಬೇಡ ನನಗೆ. ನಂಗೆ ಮೊಸರಿದ್ರೆ ಪಲ್ಯನೇ ಬೇಡ ಗೈಸ್, ಮೊಸರಿದ್ರೆ ಸಾಕು. ಮೊಸರು ಸಕ್ಕರೆ ಹಾಕೊಂಡು ತಿನ್ಬಿಟ್ರೆ ಜಾಸ್ತಿ ಪಲ್ಯ ಎಲ್ಲ ಬೇಕಾಗಿರಲ್ಲ. ಸೊ ಇವಾಗ ಇಷ್ಟು ಪಲ್ಯ ಹಾಕ್ಕೊಂಡಿದ್ದೀನ, ಇದನ್ನು ಹಾಕ್ಬಿಡ್ತೀನಿ ನಾನು, ಜಾಸ್ತಿ ತಿನ್ನೋಕೆ ಹೋಗಲ್ಲ. ಸ್ವಲ್ಪ ಇದಕ್ಕೆ ಶುಗರ್ ಹಾಕೋಬಿಡ್ತೀನಿ. ಅಲ್ಲೇ ಸಿಗುತ್ತೆ ಬಟ್ ಬೇಡ ಅಂತ ಇಲ್ಲೇ ಶುಗರ್ ಇಲ್ಲಿಂದನೇ ಹಾಕೊಂಡು ಹೋಗ್ತೀನಿ. ಸೊ ಇದಕ್ಕೆ ಹೆಂಗೋ ಮೊಸರು ಹಾಕೋಬೋದು ಆಮೇಲೆ. ಆ್ಯಂಡ್ ಇಷ್ಟು ಶುಗರ್ ಸಾಕಾಗುತ್ತೆ.
ಬ್ಯಾಗಲ್ಲಿ ಎಷ್ಟೊಂದು ಬಾಕ್ಸ್ ನೋಡಿ ಇಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಾಕ್ಸ್, ಐದು ಬಾಕ್ಸ್ ಇರೋದು.
ಇವಾಗ ಆಫೀಸ್ಗೆ ರೆಡಿ ಆಗಿಬಿಟ್ಟಿದ್ದೀನಿ. ನನ್ನ ಔಟ್ಫಿಟ್ ಈ ಥರ ಇದೆ. ಸೊ ಅವತ್ತು ಹಾಕೊಂಡಿದ್ದೆ ಇದನ್ನ ಲಡ್ಡು ಬರ್ಡೇಗೆ, ಆರೆಂಜ್ ಕಲರ್ಗೆ ಕ್ರೀಮ್ ಕಲರ್ ಪ್ಯಾಂಟ್ನ ಮ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ವೈಟ್ ಶೂಸ್. ಲೇಟ್ ಕೂಡ ಆಗಿದೆ, ಇವಾಗ ಹೊರಡಬೇಕು. ಬಾಯ್ ಬಾಯ್. ಆ್ಯಂಡ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೊಡುವಮ್ಮ, ಬ್ಲ್ಯಾಕ್ ಕಾಣಿಸ್ತಿರ್ಬೇಕು, ಹಿಂದೆಗಡೆ ಜಾಸ್ತಿ ಬೆಳಕು ಕಾಣಿಸ್ತಿದೆ. ಶೂಸ್ ಬೇರೆ ಹಾಕೋಬಿಟ್ಟಿದ್ದೀನಿ, ಇನ್ನು ಬರೋಕ್ಕಾಗಲ್ಲ ಒಳಗಡೆಗೆ ಅಂತ. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.